ಸಿದ್ದರಾಮಯ್ಯನವರು ಮತ್ತು ನಿಮ್ಮ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲೇ ಒಳ ಮೀಸಲಾತಿ ರಾಜ್ಯದಲ್ಲಿ ಜಾರಿಗೆ ಬರುತ್ತಾ ಅಂತ?
ಖಂಡಿತ ಬರುತ್ತೆ, ಆ ಭರವಸೆ ಇದೆ ನಮಗೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವೆಲ್ಲ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀವಿ. ಅವರು ಕೂಡ ಇದ್ರ ಬಗ್ಗೆ ಸಾಮಾಜಿಕ ಸಮಾನತೆ ಕೊಡಲಿಕ್ಕೆ ಅವರು ಬದ್ಧರಾಗಿದ್ದಾರೆ.
ಇಲ್ಲಿ ಯಾವ ಸಮುದಾಯದ ಜನಸಂಖ್ಯೆ ಜಾಸ್ತಿ ಇದೆ, ಎಷ್ಟು ಮೀಸಲಾತಿ ತಗೊಳ್ತಿದ್ದಾರೆ, ಇದು ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ.
ಮಾಚಾಳ ಅಂತ ಬರ್ತಾರೆ, ಪೌರ ಕಾರ್ಮಿಕರು ಬರ್ತಾರೆ, ಅದೇ ಜಾಂಬೋರು ಲೆಫ್ಟ್ ಬರ್ತಾರೆ, ಲೆಫ್ಟ್ ಬರ್ತಾರೆ, ಲೆಫ್ಟ್ ಬರ್ತಾರೆ.
ನಿಮ್ಮ ವಾದದ ಪ್ರಕಾರ ಆದಿ ಜಾಂಬವರೇ ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದಾರೆ, ಮೀಸಲಾತಿಯನ್ನು ಪಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಹಿಂದೆ ಬಿದ್ದಿದ್ದಾರೆ ಅಂತ.
ಶೈಕ್ಷಣಿಕವಾಗಿ ಹಿಂದೆ ಇದ್ದಾರೆ ಮತ್ತು ಆರ್ಥಿಕವಾಗಿ ಭಾಳ ಹಿಂದೆ ಇದ್ದಾರೆ ಅಂತ ನಾನೆಲ್ಲ ಸಮೀಕ್ಷೆನೇ ಹೇಳ್ತಾ ಇದ್ದೆ.
ಪಡಿತಿರ್ತಕ್ಕಂಥ ಮೀಸಲಾತಿಯನ್ನ ಎಡಗೈನವ್ರಿಗೆ ಕೊಡ್ಲಿಕ್ಕೆ ಅವ್ರು ಒಪ್ತಾರ ನಿಮ್ಮ ಪಕ್ಷದೊಳಗಡೆ ಅಂತ ಒಂದು ಡೌಟ್ ಇದೆ ಸರ್.
ಇದು ಸಂಪೂರ್ಣ ಚರ್ಚೆ ಆಗಿದೆ. ಸನ್ಮಾನ್ಯ ನಮ್ಮ ರಾಷ್ಟ್ರಾಧ್ಯಕ್ಷ ಅಂತ ಖರ್ಗೆ ಸಾಹೇಬರು ಕೂಡ ಒಪ್ಪಿದ್ದಾರೆ, ಮತ್ತು ನಮ್ಮ ಪರಮೇಶ್ವರ್ ಸರ್ ಒಪ್ಪಿದ್ದಾರೆ, ಮೊನ್ನೆ ಸ್ಟೇಟ್ಮೆಂಟ್ ಅವರೇ ಕೊಟ್ಟಿದ್ದಾರೆ, ಮಹದೇವಪ್ಪನವರು ಒಪ್ಪಿದ್ದಾರೆ. ಎಲ್ಲರೂ ಕೂಡ ಅದರಲ್ಲಿ ಯಾವುದೇ ಒಂದು ತಾರತಮ್ಯ ಮಾಡಿಲ್ಲ.
ಒಳ ಮೀಸಲಾತಿಯನ್ನ ಇವರು ಅಕ್ಸೆಪ್ಟ್ ಮಾಡ್ತಾರಾ ಅಂತ ಕೆಲವೊಂದು ಜನಕ್ಕೆ ಡೌಟ್ ಇದೆ ಸರ್.
ಈಗ ಅದನ್ನು ಈಗ ನಾವಾಗಲೇ ಒತ್ತಾಯ ತಂದಿದ್ದೀವಿ, ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ಕಾದು ನೋಡೋಣ. ಬಟ್ ಖಂಡಿತ ನಮಗೆಲ್ಲ ಭರವಸೆ ಇದೆ, ಸಿದ್ದರಾಮಯ್ಯ ಸಾಹೇಬರು ಮಾತ್ರ ಇದನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಬಲ್ಲೆ.
ಒಳ ಮೀಸಲಾತಿ ಜೊತೆಗೆ ದಲಿತರಲ್ಲಿ ಒಂದು ಕ್ರಿಮಿ ಲೇಯರ್ ಮಾಡಬೇಕು ಅಂತ ಹೇಳಿ ಸರ್.
ಕ್ರೀಮಿ ಲೇಯರ್ ಅಂತ ನೀವು ಅದನ್ನು ಡಿಫೈನ್ ಮಾಡಲಿಕ್ಕೆ ಮತ್ತು ಅದನ್ನು ಆಚರಣೆ ತರೋದಕ್ಕೆ ಸ್ವಲ್ಪ ಕಷ್ಟ ಇದೆ. 75 ವರ್ಷ ಬಂದು ನಾವು ಮಂತ್ರಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ಬೋದು, ರಾಷ್ಟ್ರಪತಿನೇ ದೇವಸ್ಥಾನಗಳೊಳಗಡೆ ಸೇರಿಸಲಿಲ್ಲ. 70 ವರ್ಷ ಆಗಿದೆ. ಇಂಥದ್ರಲ್ಲಿ ಸಾಮಾಜಿಕ ಈ ಸಹಿಷ್ಣುತೆ ಇದೆಯಲ್ಲ, ಸಾಮಾಜಿಕದ್ದು, ಇಂಥ ಈ ಸಾಮಾಜಿಕ ಪಿಡುಗನ್ನು ಹೋಗ್ಲಾಡಿಸ್ಲಿಕ್ಕೆ ಕಾನೂನು ಇದ್ರೂ ಕೂಡ ಆಗಲಿಲ್ಲ. 20 ವರ್ಷದಲ್ಲಿ ಏನೋ ನಾವು ಜೀತ ಮಾಡ್ಕೊಂಡಿದ್ದವರು, ಕಸ ಗುಡಿಸ್ಕೊಂಡಿದ್ದವರು, ಅಯ್ಯೋ ಅಪ್ಪಿ ತಪ್ಪಿ ಒಂದಷ್ಟು ಅಧಿಕಾರಿಗಳಾಗ್ಬಿಟ್ರಲ್ಲ, ಈಗ ಆಲೇ ಅವ್ರು ಕ್ರೀಮಿ ಲೇಯರ್ ಕಾಣ್ತಾರೆ ಅವ್ರಿಗೆ.
ಅವರು ಪರಿಶಿಷ್ಟ ಜಾತಿ ಸಮುದಾಯಗಳ ನೋವುಗಳಿಗೆ, ನಲುವೆಗಳಿಗೆ ಸ್ಪಂದಿಸುವ ಮೊದಲು ವಿರುದ್ಧ ದಿಕ್ಕಿನಲ್ಲಿ ಹೋಗಿ ಮಾತನಾಡ್ತಾರಲ್ಲ, ಅಂಥವ್ರಿಗೆ ಯಾರು ಪಾಠ ಕಲಿಸ್ಬೇಕಂತ?
ಪಾಠ ಜನಗಳೇ ಪಾಠ ಕಲಿಸ್ತಾರೆ, ಭಾಳ ದಿವಸ ಬೇಕಾಗಿಲ್ಲ, ಜನಗಳು ಪಾಠ ಕಲಿಸ್ತಾರೆ ಅವ್ರಿಗೆ.
ಅಲ್ಟಿಮೇಟ್ಲಿ ಒಂದು ಒಳ ಮೀಸಲಾತಿಯ ಕ್ರೆಡಿಟ್ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಬೇಕಾ, ಬಿಜೆಪಿಗೆ ಸೇರ್ಬೇಕಾ, JDSಗೆ ಸೇರ್ಬೇಕಾ ಅನ್ನೋ ವಿಚಾರ ಚರ್ಚೆ ಆಗ್ತಾ ಇದೆ.
ಈಗ BJP ಸರ್ಕಾರಕ್ಕೆ ಅವಕಾಶ ಇತ್ತು, ಮಾಡಲೇ ಇಲ್ಲ, ಬರೀ ನಾಟಕ ಮಾಡಿಬಿಟ್ರಲ್ಲ. BJP ಸರ್ಕಾರ ಘೋಷಣೆ ಮಾಡಿತ್ತು, ಸಿದ್ದರಾಮಯ್ಯನವರು ಹೇಳಿದರು ಒಳ ಮೀಸಲು ತರ್ತೇನೆ ಅಂತ. ಈಗ ಅವ್ರು ಬದ್ಧರಾಗಿದ್ದಾರೆ, ಘೋಷಣೆ ಮಾಡಿದ್ದಾರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದಾರೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದ ಬಳಿಕ ಈ ದೇಶದಲ್ಲಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಒಂದಷ್ಟು ಸಮುದಾಯಗಳು ಸಮಾಜದ ಮೇಲ್ಸ್ತರಕ್ಕೆ ಬರಬೇಕಂತೇಳಿ ಮೀಸಲಾತಿಯನ್ನು ಕೊಟ್ಟಿದ್ದರು. ಈ ಒಂದು ಮೀಸಲಾತಿಯಲ್ಲಿ ಈಗ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ದೇಶದ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ. ಈಗ ಒಂದು ವಿಚಾರದಲ್ಲಿ ರಾಷ್ಟ್ರಾದ್ಯಂತ ಪರ ವಿರೋಧ ಚರ್ಚೆಗಳಾಗ್ತಾ ಇದೆ. ಹಾಗಾದರೆ ನಮ್ಮ ದೇಶದಲ್ಲಿ ಒಟ್ಟು ಮೀಸಲಾತಿಯ ಪ್ರಮಾಣ ಇರೋದು ಎಷ್ಟು, ಯಾವ್ಯಾವ ದಲಿತ ಸಮುದಾಯದ ಒಳಪಂಗಡಗಳಿಗೆ ಎಷ್ಟೆಷ್ಟು ಮೀಸಲಾತಿಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಚರ್ಚೆಗಳಾಗ್ತಾ ಇದೆ. ಈಗಾಗಲೇ ಸಾಕಷ್ಟು ಆಯೋಗಗಳು ನಿರ್ಮಾಣ ಆಗಿತ್ತು, ಆಯೋಗಗಳು ವರದಿಗಳನ್ನು ಕೂಡ ಕೊಟ್ಟಿದೆ. ಹಾವನೂರು ಆಯೋಗ ಇರ್ಬೋದು, ನಾಗಮೋಹನ್ ದಾಸ್ ಅವರು ಇರ್ಬೋದು, ಸಾಕಷ್ಟು ಜನ ವರದಿಯನ್ನು ಕೊಟ್ಟಿದ್ದರು. ಈ ಒಂದು ವಿಚಾರದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರಲೇಬೇಕು ಅಂತೇಳಿ ಒಂದು ಪ್ರಬಲ ಕೂಗು ಎದ್ದಿದೆ. ನಿನ್ನೆ ತಾನೇ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ವಿಧಾನ ಪರಿಷತ್ ಸದಸ್ಯರಾದಂತಹ ಡಾಕ್ಟರ್ ತಿಮ್ಮಯ್ಯ ಅವರು ಭೇಟಿ ಮಾಡಿದ್ರು. ಒಳ ಮೀಸಲಾತಿ ಜಾರಿಗೆ ಮಾಡ್ತಕ್ಕಂಥ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಭರವಸೆ ಕೂಡ ಕೊಟ್ಟಿದ್ದಾರೆ. ಸೊ ಈಗ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಡಾಕ್ಟರ್ ತಿಮ್ಮಯ್ಯ ಸರ್ ಇದ್ದಾರೆ, ನಾನು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಈ ಒಂದು ಕ್ಲಿಯಾರಿಟಿ ಬೇಕು ಸರ್. ಇದೇ ಸಿದ್ದರಾಮಯ್ಯನವರು ಮತ್ತು ನಿಮ್ಮ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲೇ ಒಳ ಮೀಸಲಾತಿ ರಾಜ್ಯದಲ್ಲಿ ಜಾರಿಗೆ ಬರುತ್ತಾ ಅಂತೇಳಿ?
ಖಂಡಿತ ಬರುತ್ತೆ, ಆ ಭರವಸೆ ಇದೆ ನಮಗೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವೆಲ್ಲ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀವಿ. ಅವರು ಕೂಡ ಇದ್ರ ಬಗ್ಗೆ ಸಾಮಾಜಿಕ ಸಮಾನತೆ ಕೊಡಲಿಕ್ಕೆ ಅವರು ಬದ್ಧರಾಗಿದ್ದಾರೆ. ಯಾಕೆಂದರೆ ಅವರು ಒಂದು ಹಿಂದುಳಿದ ಕೋಮಿನಿಂದ ಬಂದಿರೋದ್ರಿಂದ ಯಾವಾಗಲೂ ಕೂಡ ದಲಿತರ ಬಗ್ಗೆ, ಅಸಂಘಟಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಅವರು ನ್ಯಾಯ ಕೊಡಲಿಕ್ಕೆ ಯಾವಾಗಲೂ ಬದ್ಧರಾಗಿದ್ದಾರೆ. ಆ ಒಂದು ಸಮಾಜಮುಖಿ ಧ್ಯೇಯ ಮತ್ತು ಅವರಲ್ಲಿರೋದ್ರಿಂದ ಸೊ ಈ ಒಂದು ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ನಮಗೆ ಖಂಡಿತ ಅವರು ಇದನ್ನು ಕೊಟ್ಟೇ ಕೊಡ್ತಾರೆ ಅಂತ ನಂಬಿಕೆ ಇದೆ. ಅವರು ಕೂಡ ನಾನು ನಿನ್ನೆ ಭೇಟಿ ಮಾಡಿದಾಗ ಸವಿಸ್ತಾರ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಇದನ್ನು ಈಗಾಗಲೇ ಸುಪ್ರೀಂ ಕೋರ್ಟು ಕೂಡ ನೀಡಿದೆ ಇದರ ಬಗ್ಗೆ. ಸೊ ನಾನು ಹೈಕಮಾಂಡ್ ಜೊತೆ ಚರ್ಚಿಸಿ ಕ್ಯಾಬಿನೆಟ್ ಇಟ್ಟು ಇದನ್ನು ಕಾರ್ಯಗತ ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗಾಗಲೇ ನೀವು ಒಂದು ಒಳ ಮೀಸಲಾತಿಯನ್ನು ಮಾಡಲೇಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ಬಳಿಕ ಎಲ್ಲೋ ಒಂದು ಕಡೆ ದಲಿತರಲ್ಲಿಯೇ ಒಡಕನ್ನು ಉಂಟು ಮಾಡ್ತಕ್ಕಂಥ ಕೆಲಸಗಳನ್ನು ವಿರೋಧ ಪಕ್ಷಗಳು ಮಾಡ್ತಾ ಇದೆ. ಒಂದಷ್ಟು BJPಯಲ್ಲಿರ್ತಕ್ಕಂಥ ದಲಿತ ನಾಯಕರು ಬೇರೆ ರೀತಿ ವಾದವನ್ನು ಮಾಡ್ತಾರೆ. ಜಾತಿ ಗಣತಿ ಆಗಿಲ್ಲ, 2011ರಲ್ಲಿ ಜಾತಿ ಗಣತಿ ಆಗಿದೆ, ಈಗ ನಾವು 2024ರಲ್ಲಿದ್ದೀವಿ, ಸಾಕಷ್ಟು ಜನಸಂಖ್ಯೆ ಹೆಚ್ಚಾಗಿರ್ಬೋದು, ವ್ಯತ್ಯಾಸ ಆಗಿರ್ಬೋದು. ಜನಗಣತಿಯ ಬಳಿಕ ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬೇಕು ಅನ್ನೋ ಒಂದು ಕೂಗು ದೇಶಾದ್ಯಂತ ಬರ್ತಾ ಇದೆ.
ಈಗ ಒಂದು ಸಂವಿಧಾನದಲ್ಲಿ ಯಾವುದೇ ಒಂದು ಬದಲಾವಣೆ ತರಬೇಕಾದ್ರೆ, ಈಗ ಉದಾಹರಣೆಗೆ ಸ್ವಾತಂತ್ರ್ಯ ಬಂದ ದಿನದಲ್ಲಿ, ಸ್ವಾತಂತ್ರ್ಯ ಬಂದ ನಂತರ ಮೊದಲು 1952ರಲ್ಲಿ ಪ್ರಜಾಪ್ರಭುತ್ವದ ಮೊದಲು ಈ ಸರ್ಕಾರ ಪ್ರಾರಂಭ ಆಯಿತು. ಅವತ್ತಿನ 1951ರ ಜನಗಣತಿ ಪ್ರಕಾರ 18% ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಇತ್ತು. ಈಗ ಜಾಸ್ತಿ ಆಗಿರ್ಬೋದು ಅಥವಾ ಕಡಿಮೆ ಆಗಿರ್ಬೋದು, ಗೊತ್ತಿಲ್ಲ. ಆದರೆ ಅವತ್ತಿನ ಜನಸಂಖ್ಯೆಗೆ ಅನುಗುಣವಾಗಿ 15% ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅದನ್ನು ಇವತ್ತು ಕೊಟ್ಕೊಂಡೇ ಬರ್ತಾ ಇದೆ.
ಅಂದರೆ ನಿಮ್ಮ ಮಾತಿನ ಅರ್ಥ 70 ವರ್ಷಗಳಾದರೂ ಕೂಡ 15% ಮೀಸಲಾತಿಯಲ್ಲಿಯೇ ದಲಿತರು ಮುಂದುವರಿತಾ ಇದ್ದಾರೆ. ಜನಸಂಖ್ಯೆ ಎಷ್ಟು ಬೇಕಾದರೂ ಜಾಸ್ತಿ ಆಗಿರ್ಬೋದು.
ಆದ್ದರಿಂದ ಸಂವಿಧಾನದಲ್ಲಿ ಆ ಒಂದು ಕೊಟ್ಟಿರೋದ್ರಿಂದ ಅದೇ ನಡ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸ ಜನಸಂಖ್ಯೆ ಜಾಸ್ತಿ ಇರ್ಬೋದು, ಇಲ್ಲ ಅಂತಲ್ಲ ನಾನು ಹೇಳೋದು. ಆದರೆ
ಹಾಗಾದರೆ ನಿಮ್ಮ ವಾದ ಜನಸಂಖ್ಯೆ ದುಪ್ಪಟ್ಟಾಗಿದೆ ಅಥವಾ ಜಾಸ್ತಿ ಆಗಿರ್ಬೋದು, ಮೀಸಲಾತಿ 15% ಏನಿತ್ತು ಅದು ಇನ್ನೂ ಜಾಸ್ತಿ ಆಗಬೇಕು ಅಂತನಾ ಸರ್ ದಲಿತರಿಗೆ?
ಹೌದು, ಆಗಬೇಕಾಗಿತ್ತು. ಬಟ್ ಅದನ್ನು ಅದಕ್ಕೆ ಹೇಳಿದ್ದು, ಸಂವಿಧಾನದಲ್ಲಿ ಒಂದು ಕಾನೂನು ತರಬೇಕಾದ್ರೆ ಅದು ಭಾಳ ದಿವಸಗಳು ಬೇಕಾಗ್ತದೆ, ಭಾಳಷ್ಟು ಇದಾಗಬೇಕಾಗುತ್ತೆ. ಅದನ್ನು ನಾವು ಜಾಸ್ತಿ ಜನಸಂಖ್ಯೆ ಜಾಸ್ತಿ ಆಗಿದೆ ಅಂತೇಳಿ ಈ ಒಂದು ಪಕ್ಷ ನಾವು 15% 18% ಇತ್ತು ಅಂತ ಇಟ್ಕೊಳ್ಳಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಈಗಲೇ 20% ಆಗಿದೆ ಅಂತ ಇಟ್ಕೊಳ್ಳೋಣ, 22% ಆಗಿರ್ಬೋದು. ನಾನು 22% ಕೊಡ್ತಾ ಇಲ್ಲ, ಅವ್ರು ಮೀಸಲಾತಿ 18% ಕೊಡ್ತಾ ಇರೋದು, 15 + 3 18 ಕೊಡ್ತಾ ಇರೋದು. ಹಾಗಾಗಿ ಅದನ್ನು ಆಗಬೇಕಾದ್ರೆ ಮತ್ತೆ ಅದನ್ನು ಲೋಕಸಭೆಗೆ ಹೋಗಿ ಮತ್ತೆ ಎಲ್ಲ ರಾಜ್ಯಗಳಿಂದ ಅಭಿಪ್ರಾಯ ತಗೊಂಡು ಚರ್ಚೆ ಮಾಡಿ ಅದನ್ನು ಡಿಸೈಡ್ ಮಾಡಬೇಕಾಗುತ್ತೆ. ಹಾಗಾಗಿ ಮೀಸಲಾತಿ ಪ್ರತಿ ವರ್ಷವೂ ಪ್ರತಿ ಬಡ್ಜೆಟ್ಗೂ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಅದು ಸಂವಿಧಾನದಲ್ಲಿ ಏನು ಅಳವಡಿಸಿ ಒಂದು ಕೊಟ್ಟಿರ್ತಾರೆ ಕಾನೂನು, ಆ ಪ್ರಕಾರ ಹೋಗಬೇಕು. ಆ ಒಂದು ನಿಟ್ಟಿನಲ್ಲಿ ಅದನ್ನೇ ನಾವು ತಗೊಂಡು ನೋಡಿದಾಗ ಏನು 15%ಅಲ್ಲಿ ಜನಸಂಖ್ಯೆ ಇತ್ತು, ಆ 15%ಅಲ್ಲಿ ಈಗ ಕರ್ನಾಟಕದಲ್ಲಿ ಒಂದು 101 ಜಾತಿ ಬರ್ತವೆ, ಉಪಜಾತಿಗಳು ಬರ್ತವೆ. ಆ 101 ಉಪಜಾತಿಗಳಲ್ಲಿ ಈ 70 ವರ್ಷಗಳಲ್ಲಿ ಕೆಲವು ಉಪಜಾತಿಗಳು ಅದನ್ನು ಆದಷ್ಟು ಬೇಗ ಅದರಲ್ಲಿ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಮುಂದೆ ಬಂದಿದ್ದಾರೆ. ಇನ್ನು ಕೆಲವು ಕಡೆ ಹೋಗಿಲ್ಲ, ಅದು ಶಿಕ್ಷಣ ಕ್ಷೇತ್ರದಲ್ಲಿ ಆಗಲಿ ಆರ್ಥಿಕವಾಗಿ ಅವ್ರು ಮುಂದೆ ಬಂದಿಲ್ಲ. ಆಮೇಲೆ ಜನಸಂಖ್ಯೆಗೆ ಅನುಗುಣವಾಗಿ ನೋಡಿದಾಗ ಕೂಡ ಅಷ್ಟೇ ಸಾಕಷ್ಟು ಆ ಪ್ರಗತಿಯಲ್ಲಿ ಕಾಣ್ತಾ ಇಲ್ಲ ಕೆಲವು ಗುಂಪುಗಳಲ್ಲಿ.
ಇಲ್ಲೇ ಸರ್ ಇರೋದು. ಈಗ ನಿಮ್ಮ ಒಳ್ಳೆ ವಿಚಾರವನ್ನು ಎತ್ತಿದ್ರೆ ಇಲ್ಲೇ ತುಂಬ ಟ್ವಿಸ್ಟ್ ಇರಕ್ಕಂಥದ್ದು. ಇಲ್ಲಿ ಒಂದು ವಿಚಾರ ಪ್ರಸ್ತಾಪ ಮಾಡ್ತಾರೆ, ದಲಿತ ಪರಿಶಿಷ್ಟ ಜಾತಿಯಲ್ಲಿ ಎಡ ಮತ್ತು ಬಲ, ಆದಿಜಾಂಬವ ಮತ್ತು ಆದಿ ಕರ್ನಾಟಕ. ಇಲ್ಲಿ ಯಾವ ಸಮುದಾಯದ ಜನಸಂಖ್ಯೆ ಜಾಸ್ತಿ ಇದೆ, ಎಷ್ಟು ಮೀಸಲಾತಿ ತಗೊಳ್ತಿದ್ದಾರೆ, ಇದು ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ.
ಈಗ ಇವತ್ತು ಜನಸಂಖ್ಯೆಗೆ ನಮ್ಮ ಸಹಸ್ರ ಆಯೋಗ ಇರ್ಬೋದು, ಮತ್ತು ಹಿಂದೆ ನಮ್ಮ ಇವರಿದ್ದರು ಹಾವನೂರು, ಹಾಗೆಲ್ಲ ಕೊಟ್ಟಾಗ ಸುಮಾರು 6.5% ಎಡಗೈ ಸಮಾಜ ಇದೆ.
ಅಂದರೆ ಹೇಳಿ ಸರ್, ಎಡಗೈ ಸಮುದಾಯ ಅಂದರೆ ಯಾವ್ಯಾವ ಸರ್?
ಎಡಗೈ ಸಮಾಜ ಅದರಲ್ಲಿ ಮಾದಿಗರು ಬರ್ತಾರೆ, ಮಾದರ ಬರ್ತಾರೆ, ಮೋಚಿ ಬರ್ತಾರೆ, ಮತ್ತು ಇದು ಡೋಹರ ಬರ್ತಾರೆ, ಮತ್ತು ದಕ್ಕಲ ಅಂತ ಬರ್ತಾರೆ, ಮಾಚಾಳ ಅಂತ ಬರ್ತಾರೆ, ಪೌರಕಾರ್ಮಿಕರು ಬರ್ತಾರೆ.
ಪೌರಕಾರ್ಮಿಕರು ಇದು ಎಡ, ಆದಿ ಜಾಂಬವ, ಆದಿ
ಇವರೆಲ್ಲ ಅವರು ಎಡ ಎಡ ಹೌದು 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 ಹೌದು. ಆದಿ ಜಾಂಬವರು ಲೆಫ್ಟಿಗೆ ಬರ್ತಾರೆ, ಲೆಫ್ಟಿಗೆ ಬರ್ತಾರೆ.
ಲೆಫ್ಟ್ ಅಂತ ಹೇಳ್ತಾರೆ.
ಆದಿ ಜಾಂಬ
ಆದರೆ ನಿಮ್ಮ ವಾದದ ಪ್ರಕಾರ ಆದಿ ಜಾಂಬವರೇ ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದಾರೆ, ಮೀಸಲಾತಿಯನ್ನು ಪಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಹಿಂದೆ ಬಿದ್ದಿದ್ದಾರೆ ಅಂತ
ಶೈಕ್ಷಣಿಕವಾಗಿ ಹಿಂದೆ ಇದ್ದಾರೆ ಮತ್ತು ಆರ್ಥಿಕವಾಗಿ ಭಾಳ ಹಿಂದೆ ಇದ್ದಾರೆ ಅಂತ ನಾನೆಲ್ಲ ಸಮೀಕ್ಷೆನೇ ಹೇಳ್ತಾ ಇದ್ದೆ, ವರದಿನೇ ಹೇಳ್ತಾ ಇದ್ದೆ.
ವರದಿನೇ ಹೇಳಿ.
ಹಾಗಾಗಿ ಸೊ ಆ ಒಂದು ತಾರತಮ್ಯವನ್ನು ಸರಿಪಡಿಸಲಿಕ್ಕೋಸ್ಕರ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇವ್ರಿಗೆ ಸ್ವಲ್ಪ ಮೀಸಲಾತಿ ಜಾಸ್ತಿ ಮಾಡಿದ್ರೆ, ಅವಕಾಶ ಕೊಟ್ಟರೆ ಅವ್ರು ಬೇಗ ಬೇಗ ಮುಂದೆ ಬರಲಿಕ್ಕೆ ಅನುಕೂಲ, ಸಮಾನತೆ ಬರುತ್ತೆ.
ಸಾಮಾಜಿಕ ಸಮಾನತೆ ಬರುತ್ತೆ.
ಅದಕ್ಕೆ ಆ ಒಂದು ಹೋರಾಟ ಕಳೆದ 30-40 ವರ್ಷಗಳಿಂದ ನಡೀತಾ ಇತ್ತು.
ಯಾಕಂದ್ರೆ
ಸಾಮಾಜಿಕ ಸಮಾನತೆಗೆ ಮತ್ತು ಸುಸ್ಥಿರವಾದಂಥ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಯಾವುದೇ ತಾರತಮ್ಯ ಮಾಡೋದು ಬೇಡ ಅಂಥೇಳಿ ಆ ಒಂದನ್ನು ನಾವು ಸರ್ಕಾರ ಮುಂದೆ ಇಟ್ಟಿದ್ದೀವಿ. ಸರ್ಕಾರ ಅದನ್ನು ಪರಿಗಣಿಸೋದನ್ನು ಭರವಸೆ ಇದೆ. ಅದು ಖಂಡಿತ ಸಾಮಾಜಿಕ ನ್ಯಾಯ ಕೊಡುತ್ತೆ ಅಂತ ನಾವು ನಂಬಿದ್ದೇವೆ.
ನೀವು ಹೇಳ್ತಾ ಇದ್ರಿ ಈ ಎಡಗೈ ಸಮುದಾಯ ಜನಸಂಖ್ಯೆಯಲ್ಲಿ ಜಾಸ್ತಿ ಇದೆ, ಮೀಸಲಾತಿ ಪಡ್ಕೊಳ್ಳೋದ್ರಲ್ಲಿ ಕಡಿಮೆ ಇದೀವಿ ಅಂತ. ಅದು ರಾಜಕೀಯವಾಗೂ ಕೂಡ ಹೌದು. ಬಲಗೈ ಅಂತ ಹೇಳಿದ್ರೆ ಆದಿ ಕರ್ನಾಟಕ ಸಮುದಾಯದವ್ರು ಬರ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬರ್ತಾರೆ, ಜಿ ಪರಮೇಶ್ವರ್ ಅವ್ರು ಬರ್ತಾರೆ, ಎಚ್ ಸಿ ಮಹದೇವಪ್ಪನವ್ರು ಬರ್ತಾರೆ.
ಇಲ್ಲ, ಇದು ಅದೇನು ಸ್ವಲ್ಪ ದ್ವಂದ್ವ ಇದೆ.
ಘಟಾನುಘಟಿ ರಾಜಕಾರಣಿಗಳೆಲ್ಲ ದಲಿತ ಸಮುದಾಯದಲ್ಲಿ ಬಲಗೈ ಮೂಲಕ ಬರ್ತಾರೆ. ಇಷ್ಟೊಂದು ಪ್ರಭಾವಿಗಳು ಪಡಿತಿರ್ತಕ್ಕಂಥ ಮೀಸಲಾತಿಯನ್ನು ಲೆಫ್ಟಿಸ್ ನಿಮ್ಮ ಎಡಗೈನವ್ರಿಗೆ ಕೊಡಲಿಕ್ಕೆ ಅವ್ರು ಒಪ್ತಾರ ನಿಮ್ಮ ಪಕ್ಷದೊಳಗಡೆ ಅಂತ ಒಂದು ಡೌಟ್ ಇದೆ ಸರ್.
ಇಲ್ಲ ಇಲ್ಲ, ಇದು ಸಂಪೂರ್ಣ ಚರ್ಚೆ ಆಗಿದೆ. ಸನ್ಮಾನ್ಯ ನಮ್ಮ ರಾಷ್ಟ್ರಾಧ್ಯಕ್ಷ ಅಂತ ಖರ್ಗೆ ಸಾಹೇಬರು ಕೂಡ ಒಪ್ಪಿದ್ದಾರೆ, ಮತ್ತು ನಮ್ಮ ಪರಮೇಶ್ವರ್ ಸರ್ ಒಪ್ಪಿದ್ದಾರೆ, ಮೊನ್ನೆ ಸ್ಟೇಟ್ಮೆಂಟ್ ಅವರೇ ಕೊಟ್ಟಿದ್ದಾರೆ, ಮಹದೇವಪ್ಪನವರು ಒಪ್ಪಿದ್ದಾರೆ. ಎಲ್ಲರೂ ಕೂಡ ಅದರಲ್ಲಿ ಯಾವುದೇ ಒಂದು ತಾರತಮ್ಯ ಮಾಡಿಲ್ಲ. ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಅವ್ರು ಖಂಡಿತ ಬದ್ಧರಾಗಿದ್ದಾರೆ, ಒಟ್ಟು ಕೊಟ್ಟಿದ್ದಾರೆ, ಒಪ್ಪಿದ್ದಾರೆ. ಸೊ ಅವ್ರು ಯಾರೂ ಅದು ಅಡ್ಡ ಬರ್ತಾ ಇಲ್ಲ. ಸೊ ಇದು ಖಂಡಿತ ಇದನ್ನೆಲ್ಲ ಇವರ ಜೊತೆ ಚರ್ಚೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಆಚರಣೆಗೆ ತರ್ತಾ ಇರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಒಳ ಮೀಸಲಾತಿ ಮಾಡಬೇಕು ಅಂತೇಳಿ 2 ಆಯೋಗಗಳು ವರದಿ ಕೊಟ್ಟಿದೆ. ಸುಪ್ರೀಂ ಕೋರ್ಟಿಗಾಗಲೇ ಚಂದ್ರಚೂಡ್ರವರ ಒಂದು ನ್ಯಾಯಾಧೀಶರ 7 ಸದಸ್ಯರ ಪೀಠ ಏನಿತ್ತು ಇದು ಆದೇಶವನ್ನು ಮಾಡಿದೆ. ಈ ಒಂದು ಒಳ ಮೀಸಲಾತಿಯನ್ನು ಸಿದ್ದರಾಮಯ್ಯನವರು ಇಂಪ್ಲಿಮೆಂಟ್ ಮಾಡಿದ್ರೆ ಒಂದು ರೀತಿ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರಾ ಅಂತೇಳಿ ರಾಜ್ಯದಲ್ಲಿ?
ಖಂಡಿತ. 70ರ ದಶಕದಲ್ಲಿ ದೇವರಾಜ ಅರಸು ಅವರು ಉಳುವನೇ ಒಡೆಯ ಅಂತ ಒಂದು ಕೊಟ್ಟರು. ಇಡೀ ರಾಷ್ಟ್ರದಲ್ಲೇ ಯಾವುದೇ ಒಂದು ರಾಜ್ಯ ಮಾಡದಿರ್ತಕ್ಕಂಥ ಕಾನೂನು ತಂದರು. ಆಮೇಲೆ ಜೀತ ಪದ್ಧತಿನ ತೆಗೆದು ಹಾಕಿದ್ರು. ಜೀತ ಪದ್ಧತಿ ತಲತಲಾಂತರದಿಂದ ಒಂದು ಮನೇಲಿ ಅವನೊಂದು ಒಂದು ಸಾಲ ಒಂದು 200 ರೂಪಾಯಿ 300 ರೂಪಾಯಿ ತೊಗೊಬಿಟ್ರೆ ಆ ಕಾಲದಲ್ಲಿ ಅವನ ಮಗ, ಅವನ ಮೊಮ್ಮಗ, ಅವನ ತಾಯಿ ಎಲ್ಲರೂ ಕೂಡ ಅಲ್ಲೇ ಜೀತ ಮಾಡಬೇಕಾಗಿತ್ತು. ಆ ಪದ್ಧತಿ ಇತ್ತು. ಅದು ಸಂವಿಧಾನಕ್ಕೆ ಇಲ್ಲದೇ ಇದ್ದರೂ ಕೂಡ ಆಚರಣೆಯಲ್ಲಿ ಬಂದುಬಿಟ್ಟು ಅದನ್ನು ತಪ್ಸೋಕ್ಕಾಗ್ತಿರ್ಲಿಲ್ಲ. ಅಂಥದ್ದನ್ನು ತೆಗೆದುಹಾಕಿದ್ರು ಜೀತ ಪದ್ಧತಿನ. ಆಮೇಲೆ ತಲೆ ಮೇಲೆ ಮಲ ಬರ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲಿ ಮಾನವ ಇಡೀ ಮನುಷ್ಯನೇ ನಾಗ ತಲೆ ತಗ್ಸ್ಬೇಕಂತ ಅದನ್ನು ತೆಗೆದುಹಾಕಿದ್ರು.
ನಾಗರಿಕ ಸಮಾಜದ ತಲೆ
ಈಗ ಅವರು ಈ ಚರಿತ್ರೆ ಉಳ್ಕೊಂಡ್ರು, ಇತಿಹಾಸ ಪುರುಷರಾದರು. ಹಾಗೆ ಸಿದ್ದರಾಮಯ್ಯನವರು ಕೂಡ ಅಷ್ಟೇ. ಈಗ ಇವತ್ತಿನ ದಿವಸ ನೋಡಿ ಅನೇಕ ಭಾಗ್ಯ ಕೊಟ್ಟರು. ಅನ್ನ ಭಾಗ್ಯ 10 kg ಅಕ್ಕಿ ಕೊಡ್ತಾ ಇದ್ದಾರೆ. ಅವರು ಬರೀ ಒಂದು ಕೋಮಿಗೆ ಒಂದು ಇದು ಕೊಡ್ತಿಲ್ಲ, ಎಲ್ಲ ಬಡವರು ಕೊಡ್ತಾ ಇದ್ದಾರೆ. ಕ್ಷೀರ ಭಾಗ್ಯ ಕೊಟ್ಟರು, ಎಲ್ಲ ಮಕ್ಕಳಿಗೆ ಮೊಟ್ಟೆ ಹಾಲು ಕೊಟ್ಟರು ಎಲ್ಲ ಮಕ್ಕಳುಗಳಿಗೆ. ಮತ್ತು ವಸತಿ ಭಾಗ್ಯ ಕೊಟ್ಟರು, ಸೊ ಒಂದು 3 ಲಕ್ಷ ಮನೆ ಕಟ್ಟಿಸ್ಕೊಟ್ರು ಆ ಕಾಲದಲ್ಲಿ. ಹೀಗೆ ಇವರು ಪ್ರಗತಿಪರ ಚಿಂತನೆ. ಆಮೇಲೆ ಇಂದಿರಾ ಕ್ಯಾಂಟೀನ್ಗಳು ಮಾಡಿಕೊಟ್ರು, ಆಮೇಲೆ ಸ್ಕಾಲರ್ಶಿಪ್ ಕೊಟ್ಟರು. ಆಮೇಲೆ ಬಜೆಟ್ ಪ್ರಕಾರ 24%ನ್ನ ಶೆಡ್ಯೂಲ್ ಕಾಸ್ಟ್ನವ್ರಿಗೆ ಏನು ರಾಷ್ಟ್ರದಲ್ಲಿ ಯಾವ ರಾಜ್ಯ ಮಾಡಿಲ್ಲ. ಟೋಟಲ್ ಬಜೆಟ್ ಬಂದಿರತಕ್ಕಂಥ 24%ನ ಶೆಡ್ಯೂಲ್ ಕಾಸ್ಟ್ನವ್ರಿಗೆ ಖರ್ಚು ಮಾಡಬೇಕು ಅಂತ ಮಾಡಿದ್ರು. ಇವೆಲ್ಲ ಐತಿಹಾಸಿಕ ತೀರ್ಮಾನಗಳು. ಹಾಗೆ ಅವರು ಕೂಡ ಈಗ ಈ 5 ಗ್ಯಾರಂಟಿಗಳು ಕೂಡ ಹೇಳ್ತೀನಿ. 5 ಗ್ಯಾರಂಟಿಗಳು ಕೂಡ ಎಲ್ಲ ತಾವು ಹೇಳ್ದಂಗೆ ಎಷ್ಟೇ ಕಷ್ಟ ಆದರೂ ಕೂಡ ಅವರು ಮಾಡಿದ್ದಾರೆ. ಇವತ್ತು ಸ್ತ್ರೀ ಶಕ್ತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು.
ಸರ್, ಏನಾಗಿದೆ ಅಂದರೆ ಗ್ಯಾರಂಟಿಗಳ ಮಾಡ್ತಕ್ಕಂಥದ್ದು ಇಂಡಿವಿಜುವಲ್ ಡಿಸಿಷನ್ ತೊಗೋಬೋದು. ಯಾಕಂದರೆ ಮೊದಲ ಬಾರಿಗೆ ಅವರು ಸಿದ್ದರಾಮಯ್ಯನವರು CM ಆದಂಥ ಸಂದರ್ಭದಲ್ಲೇ ಜಾತಿ ಸಮೀಕ್ಷೆಯನ್ನು ಮಾಡಿದ್ರು. ಆರ್ಥಿಕ ಸಂಪತ್ತು ನಾನು ಬಜೆಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಯಾವ್ಯಾವ ಸಮುದಾಯ ಎಷ್ಟು ಸಂಖ್ಯೆಯಲ್ಲಿದೆ ಅದರ ಆಧಾರದ ಮೇಲೆ ನಾನು ಬಜೆಟ್ನ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ರು. ಎರಡನೇ ಟರ್ಮ್ ಮುಖ್ಯಮಂತ್ರಿ ಆಗಿದ್ದಾರೆ. ಕಾಂತರಾಜ್ ಅವರೊಂದು ವರದಿ ಕೂಡ ಕೊಟ್ಟಿದ್ದಾರೆ, ಅವ್ರ ಕೈಲಿದೆ, ಸರ್ಕಾರದಲ್ಲಿ ಅವರೇ ಮುಖ್ಯಮಂತ್ರಿ ಆಗಿದ್ದಾರೆ. ಆ ಒಂದು ಗಣತಿನೇ ಇನ್ನೂ ಘೋಷಣೆ ಮಾಡೋಕ್ಕಾಗಿಲ್ಲ, ಸ್ವೀಕಾರ ಮಾಡಿ ಅದೆಲ್ಲ ಒಂದು ಕಡೆ ಧೂಳು ಹಿಡಿತಾ ಇದೆ, ಅದನ್ನೇ ಅನ್ವನ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಒಳ ಮೀಸಲಾತಿಯನ್ನು ಇವರು ಅಕ್ಸೆಪ್ಟ್ ಮಾಡ್ತಾರಾ ಅಂತ ಕೆಲವೊಂದು ಜನಕ್ಕೆ ಡೌಟ್ ಇದೆ ಸರ್.
ಈಗ ಅದನ್ನು ಈಗ ನಾವಾಗಲೇ ಒತ್ತಾಯ ತಂದಿದ್ದೀವಿ, ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ಕಾದು ನೋಡೋಣ. ಬಟ್ ಖಂಡಿತ ನಮಗೆಲ್ಲ ಭರವಸೆ ಇದೆ, ಅವರು ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಮುಂದೆ ಇರ್ತಾರೆ, ಮುಂದೆ ಬರ್ತಾರೆ, ಇತಿಹಾಸ ಪುರುಷರಾಗ್ತಾರೆ. ಖಂಡಿತ ಅವ್ರು ಜಾರಿ ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇದೆ, ಆ ವಿಶ್ವಾಸ ಇದೆ. ಒಳ ಮೀಸಲಾತಿ ಅವ್ರ ಕಾಲದಲ್ಲಿ ಆದರೆ ಆಗಬೇಕು, ಇಲ್ಲದೆ ಕಷ್ಟ ಮುಂದೆ ಕಷ್ಟ ಆಗುತ್ತೆ, ಮುಂದೆ ಯಾರು ಬಂದರೂ ಆಗೋದಿಲ್ಲ. ಅಷ್ಟು ಮಾತ್ರ ಹೇಳ್ತೀನಿ. ಸಿದ್ದರಾಮಯ್ಯ ಸಾಹೇಬರು ಮಾತ್ರ ಇದನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಬಲ್ಲೆ.
ಸರ್, ಯಾಕಂದ್ರೆ ಈಗ ನೋಡ್ತಾ ಇದ್ದೀವಿ ಸರ್, ಈಗ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಕ್ಕಂಥ ಪರಿಶಿಷ್ಟ ಜಾತಿಯ ಮಕ್ಕಳುಗಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ ಆಗಬೇಕು, ಹೈಯರ್ ಎಜುಕೇಷನ್ ಆಗಬೇಕು, ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮೀಸಲಾತಿಯನ್ನು ತಂದರು. ಯಾವುದೇ ಸರ್ಕಾರ ಮೀಸಲಾತಿ ವಿಚಾರದಲ್ಲಿ ಅದನ್ನು ಬದಲಾವಣೆ ಮಾಡ್ತೀನಿ, ಚೇಂಜ್ ಮಾಡ್ತೀನಿ ಅಂತ ಹೇಳ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಏಟುಗಳನ್ನು ತಿಂದಿರ್ತಕ್ಕಂಥ ಉದಾಹರಣೆಗಳಿದೆ. ಪಕ್ಷ ಇರ್ಬೋದು, ಸರ್ಕಾರ ಇರ್ಬೋದು. ಇಂತಹ ಒಂದು ಜೇನುಗೂಡಿಗೆ ಸಿದ್ದರಾಮಯ್ಯನವರು ಕೈ ಹಾಕ್ತಾರ? ಒಳ ಮೀಸಲಾತಿ ಅನ್ನೋದು ಒಂದು ರೀತಿ ಒಳೇಟ್ ಕೊಟ್ಟಂಗೆ ಇಲ್ಲಿ ತುಂಬಾ ಕಷ್ಟ ಇದೆ. ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಇಲ್ಲಿ ರಾಜಕೀಯ ಜಿಜ್ಞಾಸೆಗಳು ಬೇರೆ ಇದೆ. ಒಳ ಮೀಸಲಾತಿ ಜಾರಿಯಾದ ಬಳಿಕ ದಲಿತರಲ್ಲಿ ಎಡ ಸಮುದಾಯಕ್ಕೆ ಒಂದಷ್ಟು ಮೀಸಲಾತಿ, ಬಲ ಸಮುದಾಯಕ್ಕೆ ಒಂದಷ್ಟು ಮೀಸಲಾತಿ ಕೊಡಬೇಕಾದಂಥ ಅನಿವಾರ್ಯತೆ ಕೂಡ ಎದುರಾಗುತ್ತೆ.
ಈ ಎಲ್ಲವನ್ನೂ ನೋಡಿ ಸಮೀಕ್ಷೆ ಮಾಡಿ ಈಗ ನ್ಯಾಯಬದ್ಧವಾಗಿ ಆ ಜನಸಂಖ್ಯೆಗೆ ಅನುಗುಣವಾಗಿ ಆಯಾ ಜನಸಂಖ್ಯೆ ಎಷ್ಟಿದೆ ಅಷ್ಟು ಪರ್ಸೆಂಟೇಜ್ ಕೊಡಲಿಕ್ಕೆ ಈಗ ಕ್ಯಾಬಿನೆಟ್ಲಿ ಒಪ್ಪುತ್ತಾರೆ. ಕ್ಯಾಬಿನೆಟ್ ಒಪ್ಪಿಗೆ ತಗೊಂಡು ಅವ್ರು ಮಾಡೋದ್ರಿಂದ ಇಂಥ ಯಾವುದೇ ಸಮಸ್ಯೆ ಉದ್ಭವ ಆಗಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಕ್ಯಾಬಿನೆಟ್ನ ಒಪ್ಪಿಸುವಂಥ ಇದು ಸಿದ್ದರಾಮಯ್ಯನವ್ರಿಗೆ ಇದೆ, ಅದು ಅವ್ರಿಗೆ ಆಗಲೇ ಹೇಳಿದ್ದಾರೆ. ಕೆ ಪರಮೇಶ್ವರ್ ಸರು ಒಪ್ಪಿದ್ದಾರೆ, ಮತ್ತು ಎಚ್ ಸಿ ಮಹದೇವಪ್ಪನವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅಲ್ಲಿಂದಲೇ ಕೂಡ ಹೇಳಿದ್ದಾರೆ. ಹೀಗೆ ದಲಿತದ ಎಲ್ಲ ಪ್ರಮುಖ ಮುಖ್ಯಮಂತ್ರಿಗಳೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಇದು ಮಾಡೋದ್ರಿಂದ ಇದೇನು ತೊಂದರೆ ಆಗೋದಿಲ್ಲ, ಖಂಡಿತ ಕಾರ್ಯಗತವಾಗುತ್ತೆ ಮತ್ತು ಆಚರಣೆ ತಂದೆ ತರ್ತಾರೆ ಅಂತ ನನ್ನ ನಂಬಿಕೆ.
ಈಗ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ, ಒಳ ಮೀಸಲಾತಿ ಜೊತೆಗೆ ದಲಿತರಲ್ಲಿ ಒಂದು ಕ್ರಿಮಿ ಲೇಯರ್ ಮಾಡಬೇಕು ಅಂತೇಳಿ ಸರ್.
ಆ ಕ್ರೀಮಿ ಲೇಯರ್ ಅನ್ನೋದು ಒಂದು ಸ್ವಲ್ಪ ಪ್ರಶ್ನಾತೀತವಾದಂಥದ್ದು. ತಮ್ಗೆ ಹೇಳಬೇಕು ಅಂತ ಹೇಳಿದ್ರೆ ಕ್ರೀಮಿ ಲೇಯರ್ ಅಂತ ನೀವು ಅದನ್ನು ಡಿಫೈನ್ ಮಾಡಲಿಕ್ಕೆ ಮತ್ತು ಅದನ್ನು ಆಚರಣೆ ತರೋದಕ್ಕೆ ಸ್ವಲ್ಪ ಕಷ್ಟ ಇದೆ. ಉದಾಹರಣೆಗೆ ಸ್ವಾತಂತ್ರ್ಯ ಬಂದು
ಈಗ ನೀವು ಕಷ್ಟ ಅಂತ ಹೇಳ್ತೀರಿ. ಈಗ ಫಾರ್ ಎಕ್ಸಾಂಪಲ್ ನೀವು ಒಬ್ಬರು ವೈದ್ಯರಿದ್ದೀರಿ, DHO ಕೆಲಸ ಮಾಡಿದ್ದೀರಿ. ಅದೇ ಇನ್ನೊಂದು ದಲಿತ ಸಮುದಾಯ ಇದೆ, ಅವರಿನ್ನು ಕೂಲಿ ಕೆಲಸ ಮಾಡ್ತಿದ್ದಾರೆ. ನೀವು ಮೀಸಲಾತಿ ತಗೊಂಡು ಆರ್ಥಿಕವಾಗಿ ಸಬಲರಾದ್ಮೇಲೆ ನಿಮ್ಮದೇ ಒಂದು ಸಮುದಾಯದ ಮತ್ತೊಂದು ಬಡ ಕುಟುಂಬಕ್ಕೆ ಮೀಸಲಾತಿ ಸಿಕ್ಕಲಿ ಅನ್ನೋ ಒಂದು ಉದಾರತನ ಯಾಕೆ ಬರ್ತಾ ಇಲ್ಲ ಅನ್ನೋದೇ ಈ ಕ್ರೀಮಿ ಲೇಯರ್ ಒಳಗಡೆ ಇರ್ತಕ್ಕಂಥ ಒಂದು ರಿಯಾಲಿಟಿ ಅನ್ನೋ ಒಂದು ಚರ್ಚೆ ಇದೆ.
ನಾನು ಹೇಳ್ತೀನಿ, ಕ್ರೀಮಿ ಲೇಯರ್ ಅನ್ನೋದನ್ನು ಒಂದು ಸಾರಿ ಒಂದು ಕುಟುಂಬದಲ್ಲಿ ಒಂದು ಅಧಿಕಾರ ತಗೊಂಡ ತಕ್ಷಣ 20 ವರ್ಷ 30 ವರ್ಷ ಆದ ಕೂಡಲೇ ಅವನು ಆರ್ಥಿಕವಾಗಿ ಇಡೀ ಅವನ ಜೀವಮಾನವೆಲ್ಲ ಮುಂದೆ ಬರ್ತಕ್ಕಂಥ ಜನ್ರೇಷನ್ ಪೂರ್ತಿ ಅವನು ಆರ್ಥಿಕವಾಗಿ ಸಬಲರಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಒಂದು ಉದಾಹರಣೆ ಹೇಳ್ತೀನಿ. ಈಗ 70 ವರ್ಷ ಆಯಿತು ನಮಗೆ ಸ್ವಾತಂತ್ರ್ಯ ಬಂದು, ಹೌದಲ್ವರ? 70 ವರ್ಷ ಬಂದು ಎಷ್ಟೋ ಜನ ಮಂತ್ರಿಗಳಿದ್ರು. ಮಂತ್ರಿಗಳ ಮಕ್ಕಳೆಲ್ಲ ಮಂತ್ರಿಗಳಾಗಿದ್ದಾರಾ? ಶಾಸಕರ ಮಕ್ಕಳೆಲ್ಲ ಶಾಸಕರಾಗಿದ್ದಾರಾ? ಬೇಡ, ನೀವು ಆರ್ಥಿಕವಾಗಿ ಒಂದು ಉದಾಹರಣೆ ಹೇಳ್ತೇನೆ. ಒಂದು 10 ಎಕರೆ ಮೇಲಿದ್ದವರೆಲ್ಲ ಇವರು ಮೀಸಲಾತಿ ಬರೋದಿಲ್ಲ, ಮೀಸಲಾತಿ ಹೊರಗಡೆ ಇಡಬೇಕು ಅಂತ ಹೇಳಿ ಕ್ರಿಮಿನಲ್ ಅಂತ ಮಾಡಿ. 10 ಎಕರೆ ಇವತ್ತು ನನಗಿದೆ ಅಂತ ಇಟ್ಕೊಳ್ಳೋಣ. ನನಗೆ 3 ಜನ ಮಕ್ಕಳಾಗ್ತಾರೆ. 20 ವರ್ಷದಲ್ಲೇ 3 10 ಎಕರೆ ಹೋಗಿ 3 3 ಬರ್ತದೆ. ಆಗ ಅಲ್ಲಿ ನನ್ನ ಮಕ್ಕಳು ಅವ್ರಿಗೆ ಎಲ್ಲಿ ಬರ್ತದೆ? ಅಲ್ಲಿ ಅವರು ಕ್ರಿಮಿನಲ್ ಎಲ್ಲಿ ಹೋಗ್ತಾರಾಗ 3 ಎಕರೆಗೆ ಬಂದುಬಿಟ್ಟವರು, ಬರ್ತಾರೆ ಯಾಕೆ ಬಂತಲ್ಲ. ಹಾಗೆ ಒಂದು ಜನ್ರೇಷನ್ನು ಒಬ್ಬರು ಅಧಿಕಾರದಲ್ಲಿ ಇದ್ದಾರೆ ಅಥವಾ ಒಂದು ಅಧಿಕಾರಿ ಸರ್ಕಾರಿ ಕೆಲಸದಲ್ಲಿ ಇದ್ದ ಕೂಡಲೇ ಅವ್ರಿಗೆ ಮಕ್ಕಳಿಗೆ ಕೊಡಬಾರ್ದು, ಅವ್ರಿಗೆ ಬರಬಾರ್ದು ಅಂತ ಆಗೋದಿಲ್ಲ. ಆಗ ಕಷ್ಟ ಆಗೋದಿಲ್ಲ.
ಶ್ರೀಮಂತರಾದ್ರು ಅಂತ ಅರ್ಥ ಅಲ್ಲ ಸರ್. ನಾನು ಈ ಮಾತು ನಾನು ಇಂಟರ್ಫೇರ್ ಆಗ್ತೀನಿ ಸರ್.
ಇದನ್ನು ಇದು
ನಿನ್ನೆ ಕೂಡ ಒಂದು ಚರ್ಚೆ ಮಾಡಿದ ಸಂದರ್ಭದಲ್ಲಿ ವಿಚಾರ ಬರುತ್ತೆ, ದೇಶದ ರಾಷ್ಟ್ರಪತಿಗಳು ಪರಿಶಿಷ್ಟ ಜಾತಿಗೆ ಸೇರಿದ್ದಾರೆ, ಯಾವುದೋ ರಾಜ್ಯದಲ್ಲಿ ದೇವಸ್ಥಾನಕ್ಕೆ ಹೋದಾಗ ಅವ್ರಿಗೆ ಒಳಗಡೆ ಪ್ರವೇಶ ಆಗಲಿಲ್ಲ. ಎಲ್ಲೋ ಉತ್ತರ ಕರ್ನಾಟಕದಲ್ಲಿ ಒಬ್ಬ ಸವಿತಾ ಸಮಾಜದ ಅಂಗಡಿಗೆ ಹೋಗಿ ಕ್ಷೌರಿಕ ಮಾಡ್ಕೊಳ್ಳಿಕ್ಕೆ ಹೋದಾಗ ಅವನನ್ನು ಹತ್ಯೆ ಮಾಡಲಾಗ್ತದೆ. ಇಲ್ಲಿ ಸಾಮಾಜಿಕವಾಗಿ ಬದಲಾವಣೆ ಅನ್ನೋದು ಉನ್ನತ ಸ್ತರಕ್ಕೆ ಇರಬೇಕಾ ದಲಿತರ ಲೈಫ್ನಲ್ಲಿ, ಅಥವಾ ಮೀಸಲಾತಿ ಕಾರಣಕ್ಕೋಸ್ಕರ ಇದು ಬದಲಾವಣೆ ಆಗ್ಬೇಕನ್ನೋದು ಚರ್ಚೆ ಇದೆ. ಇಲ್ಲ ಆರ್ಥಿಕವಾಗಿ ಮುಂದುವರೆದ ತಕ್ಷಣ ಈ ಸಾಮಾಜಿಕವಾಗಿ ಅನುಭವಿಸ್ತಾ ಇರ್ತಕ್ಕಂಥ ನೋವುಗಳೆಲ್ಲ ದೂರ ಆಗುತ್ತಾ ಅಂತೇಳಿ.
ತಾವು ಹೇಳಿದ್ದು ಭಾಳ ಸೂಕ್ಷ್ಮವಾದಂಥ ವಿಷಯ. ನಿಜವಾಗಲೂ ಕೂಡ ನಾವು ಅದನ್ನು ಕಣ್ತೆರೆದು ನೋಡಬೇಕಾಗಿದೆ. 75 ವರ್ಷ ಬಂದು ನಾವು ಮಂತ್ರಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ಬೋದು, ಏನು ರಾಷ್ಟ್ರಪತಿನೇ ದೇವಸ್ಥಾನಗಳೊಳಗಡೆ ಸೇರಿಸಲಿಲ್ಲ ಇವರು. 70 ವರ್ಷ ಆಗಿದೆ. ಇಂಥದ್ರಲ್ಲಿ ಸಾಮಾಜಿಕ ಈ ಸಹಿಷ್ಣುತೆ ಇದೆಯಲ್ಲ, ಸಾಮಾಜಿಕದ್ದು, ಇಂಥ ಈ ಸಾಮಾಜಿಕ ಪಿಡುಗನ್ನು ಹೋಗ್ಲಾಡಿಸ್ಲಿಕ್ಕೆ ಕಾನೂನು ಇದ್ರೂ ಕೂಡ ಆಗಲಿಲ್ಲ. ಅಂಥದ್ರಲ್ಲಿ ಶತಶತಮಾನ ಉಳಿದ ಈ ಒಂದು ಸೋಂಕಿನಲ್ಲಿ ಬಂದಿರತಕ್ಕಂಥ ಸಮಾಜಕ್ಕೆ ನೀವು 15 ವರ್ಷ, 70 ವರ್ಷ, 80 ವರ್ಷದಲ್ಲಿ ಒಂದು ರಿಸರ್ವೇಷನ್ ಕೊಟ್ಬಿಟ್ಟು ನೀವು ಮುಕ್ತರಾಗಿದ್ದೀರಿ, ನೀವು ಕ್ರಿಮಿನಲ್ ಲೇಯರ್ ಅಂತ ಹೇಳ್ಬಿಟ್ರೆ, ನೀವು ಈಗ ನೂರಾರು ವರ್ಷಗಳಿಂದ ಅನುಭವ ಮಾಡ್ಕೊಂಡು ಬಂದಿದ್ದೀರಲ್ಲ, ಸ್ವತಂತ್ರ ಪೂರ್ವ ದಿನಗಳಿಂದ, ನೀವೇ ಕ್ರಿಮಿನಲ್ ಲೇಯರಿನ ಹಾಕೊಂಡಿಲ್ಲ? ನಿಮ್ಮಲ್ಲಿ ಎಷ್ಟು ಸಮಾಜ ಇಲ್ಲ? ಮುಂದುವರೆದ ಸಮಾಜ ಎಷ್ಟಿಲ್ಲ ಸ್ವಾಮಿ? ಬೇಕಾದ ಸಮಾಜಗಳಿದೆ, ಮುಂದುವರೆದ ಸಮಾಜಗಳಿದೆ. ಅವರು ಆ ಕಾಲದಿಂದ ಮುಂದುವರ್ಕೊಂಡು ಬಂದಿರೋರೆ. ಅವರೆಲ್ಲ ನೀವು ಕ್ರಿಮಿ ಲೇಯರ್ ಡಿಫೈನ್ ಮಾಡಿಲ್ಲ. ಅವರಲ್ಲಿ ಉದಾಹರಣೆಗೆ ನಾನು ಜಾತಿ ಮೇಲೆ ಹೇಳೋದಿಲ್ಲ, ಮುಂದುವರೆದ ಜಾತಿಗೆ ನೀವು 10% ಒಂದೇ ಸಾರಿ ಸುಪ್ರೀಂ ಕೋರ್ಟ್ಲಿ ಅಲ್ಲ ಸಾರಿ ಪಾರ್ಲಿಮೆಂಟ್ಲಿ ಪಾಸ್ ಮಾಡಿಬಿಡ್ತೀರಿ ನೀವು.
EWS
ಹಾಂ, ಅವರಲ್ಲಿ economically weaker section ಬಿಟ್ಟು ಕೊಟ್ಬಿಟ್ರಿ ಅವ್ರಿಗೆ.
economically weaker section
ಅವ್ರಿಗೆ ಯಾವ್ದಾದ್ರು ಸಮೀಕ್ಷೆ ಬಂದಿತ್ತಾ? ಅವ್ರಿಗೆ ಸಾಮಾಜಿಕವಾಗಿ ನೀವು ಹೇಳಿದ್ರಲ್ಲ, ದೇವಸ್ಥಾನಕ್ಕೆ ಏನಾದ್ರು ಸೇರಿಸ್ತಾ ಇರಿದ್ರ, ಬೇರೆ ಒಂದು ಹೋಟೆಲ್ ಒಳಗೆ ನೀವು ಬರಬೇಡ ಅಂತ ಹೇಳಿದ್ರ, ಇಂಥ ಸಮಾಜಗಳಿಗೆ ಇಷ್ಟು ವರ್ಷ ಆದರೂ ಕೂಡ ನೀವು ಕ್ರೀಮಿ ಲೇಯರು ಫಿಕ್ಸ್ ಮಾಡಿಲ್ಲ.
ಯಾವ ವರದಿ?
ದಲಿತ ಸಮಾಜಕ್ಕೆ ನೀವು 70 ವರ್ಷದಲ್ಲಿ ಕೊಟ್ಬಿಟ್ಟು ಆಗಲೇ ಕ್ರೀಮಿ ಲೇಯರ್ ಮಾಡಿ, ಕ್ರೀಮಿ ಲೇಯರ್ ಮಾಡಿ ಅಂತ ಹೇಳಿದ್ರೆ,
ಅಂದರೆ ಸ್ವತಂತ್ರ ಪೂರ್ವದಲ್ಲಿ 2 ವರ್ಷಗಳ ಕಾಲದಿಂದ ಅನುಭವಿಸ್ಕೊ ಬಂದ್ರಲ್ಲ ದಲಿತ ಸಮುದಾಯ, ಹಿಂದುಳಿದ ಸಮುದಾಯ, 2 ಸಾವಿರ ವರ್ಷಗಳ ಇತಿಹಾಸ ಇದೆ ಸನಾತನ ಧರ್ಮ ಅಂತ ಏನು ಹೇಳ್ತೀವಿ, ಅಂದಿನ ಕಾಲದಿಂದ ಇಂದಿನವರೆಗೂ ಕೂಡ ನೋವು ಅನುಭವಿಸಿದಂಥ ಇದನ್ನು ಯಾರೂ ಚರ್ಚೆಗೆ ತರ್ತಾ ಇಲ್ಲ. ಸ್ವತಂತ್ರದ ನಂತರ ಬಂದಿರತಕ್ಕಂಥ ಮೀಸಲಾತಿ ಬಗ್ಗೆ, ಒಳ ಮೀಸಲಾತಿ, ಕ್ರೀಮಿ ಲೇಯರ್ ಬಗ್ಗೆ ಚರ್ಚೆ ಆಗ್ತಿದೆ. ಇದೆಷ್ಟು ಸರಿ ಅಂತೇಳಿ?
ಇದೇ ದುರಂತ. ಸತ್ಯವನ್ನು ಮುಚ್ಚಿರ್ತಕ್ಕಂಥದ್ದು ಮತ್ತು ಸುಳ್ಳನ್ನು ವೈಭವೀಕರಿಸ್ತಕ್ಕಂಥದ್ದು. ಅದೇ ನಡೆದು 70 ವರ್ಷದಲ್ಲಿ ಏನೋ ನಾವು ಜೀತ ಮಾಡ್ಕೊಂಡಿದ್ದವರು, ಕಸ ಗುಡಿಸ್ಕೊಂಡಿದ್ದವರು, ಅಯ್ಯೋ ಅಪ್ಪಿ ತಪ್ಪಿ ಒಂದಷ್ಟು ಅಧಿಕಾರಿಗಳಾಗ್ಬಿಟ್ರಲ್ಲ, ಈಗ ಆಲೇ ಅವ್ರು ಕ್ರೀಮಿ ಲೇಯರ್ ಕಾಣ್ತಾರೆ. ಅವ್ರಿಗೆ ಸಾವಿರಾರು ವರ್ಷಗಳಿಂದ ಅನುಭವಿಸ್ಕೊಂಡು ಬಂದ್ರಲ್ಲ ಅವರು, ಅವ್ರು ಕ್ರೀಮಿ ಲೇಯರ್ ಅಲ್ವ ಅವರು? ಅವ್ರಿಗೆ ಯಾಕೆ ಬೇಕು ರಿಸರ್ವೇಷನಲ್ಲಿ?
ಕೆಲವೊಂದು ಈ ದೇಶದ ಮನಸ್ಥಿತಿಗಳಿಗೆ ದಲಿತ ಸಮುದಾಯದವರು ಅಥವಾ ವಾಲ್ಮೀಕಿ ಸಮುದಾಯದವರು, ಹಿಂದುಳಿದ ವರ್ಗದವರು ಯಾರಾದರೂ ಒಳ್ಳೆಯ ಅಧಿಕಾರಿಗಳಾದರೆ ಅವ್ರ ಕೆಳಗಡೆ ಇವರು ಕೆಲಸ ಮಾಡಲಿಕ್ಕೆ ಮಾನಸಿಕವಾಗಿ ತಯಾರಿಲ್ಲ ಅನ್ನೋದೊಂದು ಚರ್ಚೆ ಇದೆ ಸರ್, ನಿಜನಾ ಅದು?
ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿಬಿಟ್ಟಿದ್ದಾರೆ ಎಷ್ಟೋ ಸಾರಿ. ಅಂಬೇಡ್ಕರ್ ಅವರು ಮೊದಲನೇ ಸಾರಿ ಅವರು ಕಚೇರಿಗೆ ಹೋದಾಗ ಅವ್ರ ಕಚೇರಿನಲ್ಲಿ ಒಂದು ಫೈಲ್ ತಂದು ಕೊಡಲಿಕ್ಕೆ ಅವರು ಮೇಲ್ಜಾತಿಯವನು ಪೇಪರನ್ನ ಎಸಿತಾನೆ. ಇದು ನಾವು ನೋಡಿರ್ತಕ್ಕಂಥದ್ದು, ಕೇಳಿರ್ತಕ್ಕಂಥದ್ದು.
ಗೋಮೂತ್ರ ಹಾಕಿ ಶುಚಿ ಮಾಡ್ತಾರೆ,
ಹಾಗೆ ಗೋಮೂತ್ರ ಹಾಕಿ ಅದನ್ನು ತೊಳಿತಕ್ಕಂಥದ್ದು, ಇವೆಲ್ಲ ಈ ಅನಿಷ್ಟ ಪದ್ಧತಿ ಈ ಒಂದು ಸಮಾಜದಲ್ಲಿ ಇನ್ನೂ ಇದೆ, ಇಲ್ಲ ಅಂತಲ್ಲ, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೆ ಅನಿಷ್ಟ ಪದ್ಧತಿ ಇದೆಯೋ ಅಲ್ಲಿವರೆಗೆ ನಾನು ಹೇಳೋದು ರಿಸರ್ವೇಷನ್ ಇರಬೇಕು ಈ ದೇಶದಲ್ಲಿ, ಅಲ್ಲಿವರೆಗೆ ಇರಬೇಕು. ಎಲ್ಲಿವರೆಗೆ ಸಾಮಾಜಿಕ ಸಮಾನತೆ ಬರುತ್ತೋ ಬರಲ್ವೋ ಅಲ್ಲಿವರೆಗೆ ಇದು ಇರಲೇಬೇಕು. ಯಾಕೆಂದರೆ ಸಾಮಾಜಿಕ ಸಮಾನತೆ ಅನ್ನೋದು ಕೇವಲ ನಾವು ಹೋಟ್ಲಿಗೆ ಹೋಗಿ ತಿನ್ಕೊಂಡು ಬಂದ್ಬಿಡ್ತೇವೆ ಅಂತಲ್ಲ, ಮಾನಸಿಕವಾಗಿ ಅವರಲ್ಲಿ ಬದಲಾವಣೆ ಆಗಬೇಕು, ಘನತೆಯಿಂದ ಬದುಕಬೇಕು, ಘನತೆಯಿಂದ ಬದುಕಬೇಕು.
ಮನುಷ್ಯ ಘನತೆಯಿಂದ ಬದುಕು.
ಈಗ ನೋಡಿ, ಈ ನಿನ್ನೆ ಮೊನ್ನೆ ಇಲ್ಲ ಇದ್ದಕ್ಕಿದ್ದಾಗ ಮೊನ್ನೆ ಕೂಡ ಯಾವುದೋ ಒಂದು ಹೋಟೆಲ್ ಒಳಗೆ ಸೇರಿಸಿಲ್ಲ, ಹಳ್ಳಿಗಳಲ್ಲಿ ಒಬ್ಬ ದಲಿತನ ಹೋಟೆಲ್ಗೆ ಸೇರಿಸಿಲ್ಲ. ಇಂಥ ಪರಿಸ್ಥಿತಿಲಿ ಇರಬೇಕಾದ್ರೆ ನೀವು ಇವರಿಗೆ ಮೀಸಲಾತಿ ಕ್ರೀಮಿ ಲೇಯರ್ ಪತ್ತೆ ಮಾಡಿ ಅಂತ ಹೇಳ್ತೀರಲ್ಲ, ಇದು ಯಾವ ನ್ಯಾಯ ಇದು?
ಇಷ್ಟೊಂದು ಕಠೋರವಾಗಿ ಈ ಒಂದು ಕಟು ಸತ್ಯನ ಜನರಿಗೆ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ. ಆದರೆ ಅಸ್ಪೃಶ್ಯರು ಅಥವಾ ನಾವು ಪರಿಶಿಷ್ಟ ಜಾತಿಯ ಮೀಸಲಾತಿಯಿಂದ ಆಯ್ಕೆ ಮಾಡಿ ಬಂದಂತಹ ಒಂದಷ್ಟು ಬೇರೆ ಪಕ್ಷದ ಅಥವಾ ನೀವು ಏನು ಸಿದ್ಧಾಂತವನ್ನು ವಿರೋಧ ಮಾಡ್ತಾಯಿದ್ರಿ, ಆ ಪಕ್ಷದಲ್ಲಿ ಇರ್ತಕ್ಕಂಥ ತುಳಿತಕ್ಕೆ ಒಳಗಾದಂತಹ ಪರಿಶಿಷ್ಟ ಜಾತಿಯ ಮುಖಂಡರುಗಳು ನಿಮ್ಮ ವಾದವನ್ನು ಯಾಕೆ ಸ್ವೀಕಾರ ಮಾಡಲ್ಲ? ನಿಮ್ಮ ಆಪೋಸಿಟೇ ಬರ್ತಿದ್ರಲ್ಲ, ಅವರು ಕೂಡ ಮೀಸಲಾತಿಯಿಂದನೇ ಶಾಸಕರಾಗಿದ್ದಾರೆ, MP ಆಗಿದ್ದಾರೆ, ಅವ್ರಿಗೆ ಗೊತ್ತಿದೆ ಭವಿಷ್ಯದಲ್ಲಿ ಏನಾಗ್ತದೆ ಅಂತ. ಬಟ್ ಅವರು ರಿಯಾಲಿಟಿ ಹೇಳ್ತಾ ಇಲ್ಲ, ಪಕ್ಷದ ಮುಖವಾಣಿಯಾಗಿ ಮಾತನಾಡ್ತಿದ್ದಾರೆ, ಈ ಒಳ ಮೀಸಲಾತಿಯನ್ನು ದಾರಿ ತಪ್ಪಿಸ್ತಿದ್ದಾರೆ. ಇಂತಹ ವ್ಯಕ್ತಿಗಳಿಗೆ ಏನು ಹೇಳ್ತೀರಿ?
ನಾನು ವೈಯಕ್ತಿಕವಾಗಿ ನಿಮಗೆ ನಾನು ಅಭಿನಂದಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈ ಪ್ರಶ್ನೆನ ನೀವು ನನಗೆ ಹಾಕಿದ್ರಲ್ಲ, ಇದನ್ನು ನಮ್ಮ ಸ್ನೇಹಿತರು ಯಾರಿದ್ದಾರೆ ಬೇರೆ ಬೇರೆ ಪಕ್ಷದಲ್ಲಿ ಯಾರು ಈ ಮೀಸಲಾತಿ ವಿರೋಧವಾಗಿ ಮಾತಾಡ್ತಾರೆ ಮತ್ತು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮೀಸಲಾತಿ ವಿರೋಧ, ಅವರು ಹಾಕೋಬೇಕು ಇದನ್ನು. ಅವರು ಕೂಡ ಶೋಷಣೆ ಒಳಪಟ್ಟವರು, ಶೋಷಣೆ ಒಳಪಟ್ಟಂಥ ಜನವಾಗಿದ್ದು ಅವರು ಆ ಸ್ಥಾನ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು, ಅವ್ರಿಗೆ ಅವ್ರ ಪ್ರಶ್ನೆಗಳು ಹಾಕ್ಕೊಂಡು ಅವ್ರ ಮಾನಸಿಕ ಸ್ಥಿತಿನ ಅವ್ರು ಹೊರಗಡೆ ಹೇಳ್ಬೇಕು.
ಆ ಜನಗಳಿಂದ ಆಯ್ಕೆಯಾಗಿ ಬಂದಿದ್ದಾರೆ.
ಅವರು ಯಾವುದೋ ಒಂದು ಪಕ್ಷದಲ್ಲಿ ಇದ್ದೀನಿ ಅಂತೇಳಿ ಅಲ್ಲಿ ಪಕ್ಷದ ಗುಲಾಮರಾಗಿರ್ತಕ್ಕಂಥದ್ದು, ಬಾಯಿ ಮುಚ್ಕೊಂಡಿರ್ತಕ್ಕಂಥದ್ದು ಒಳ್ಳೆಯದಲ್ಲ. ನಿಜ ಸತ್ಯಾಸತ್ಯತೆ ಚರ್ಚೆ ಮಾಡಬೇಕು, ಹೊರಗಡೆ ಬರಬೇಕು. ಸಾಮಾಜಿಕ ನ್ಯಾಯ ಕೊಡಬೇಕಾದ್ರೆ, ಸಮಾನತೆ ಕೊಡಬೇಕಾದ್ರೆ ಅವರು ಮನಸ್ಸು ಕೂಡ ಒಳ್ಳೆ ಪ್ರಶಾಂತವಾಗಿರ್ಬೇಕು, ಶುದ್ಧವಾಗಿರಬೇಕು. ಒಳ ಮನಸ್ಸಲ್ಲಿ ಏನು ಇದಿರಬಾರ್ದು, ಕಲ್ಮಶ ಇರಬಾರ್ದು. ಸೊ ಅದರಿಂದ ಈ ಪ್ರಶ್ನೆ ನಾನು ಅವ್ರಿಗೆ ತಮ್ಮ ಮುಖಾಂತರ ಅವ್ರಿಗೆ ಹಾಕ್ತೀನಿ. ದಯವಿಟ್ಟು ಈ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ಕೊಂಡು ಅವ್ರು ಸರಿ ಹೋಗಲಿ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲ,
ಅಲ್ಲ, ಏನು ಮಾಡ್ತೀರಿ ಈಗ? ಜಾತಿಲಿ ಹುಟ್ಬಿಟ್ಟಿರ್ತಾರೆ, ಅವರು ಮೀಸಲಾತಿ ತಗೋತಿದ್ರು ಕೂಡ ಮಾತಾಡೋದು ಈ ವಿರುದ್ಧವಾಗಿ ಮಾತಾಡ್ತಾರೆ. ಹಾಂ, ಯಾಕೆ ಅವ್ರು ಹಾಂ ಏನು ಮಾಡ್ತೀರಿ, ಏನು ಮಾಡ್ತೀರಿ?
ಆದ್ರೂ ಜನ ಅಂಥವ್ರನ್ನ ಆಯ್ಕೆ ಮಾಡ್ತಾರಲ್ಲ ಸರ್ ಆ ಮೀಸಲಾತಿ ಕ್ಷೇತ್ರದಲ್ಲಿ.
ಜನಗಳು ಬುದ್ಧಿ
ಆ ಮೀಸಲಾತಿ ಕ್ಷೇತ್ರದಿಂದ ಆಯ್ಕೆ ಆಗಿರ್ತಾರೆ, ಪಕ್ಷ ಬೇರೆದಿರ್ಬೋದು, ವ್ಯಕ್ತಿ ಅಂತೂ ಪರಿಶಿಷ್ಟ ಜಾತಿ ಕೋಟಾದಲ್ಲೇ ಆಯ್ಕೆಯಾಗಿ ಹೋಗ್ತಾರೆ. ಅವರು ಪರಿಶಿಷ್ಟ ಜಾತಿ ಸಮುದಾಯಗಳ ನೋವುಗಳಿಗೆ ನಲುವುಗಳಿಗೆ ಸ್ಪಂದಿಸುವ ಮೊದಲು ವಿರುದ್ಧ ದಿಕ್ಕಿನಲ್ಲಿ ಹೋಗಿ ಮಾತನಾಡ್ತಾರಲ್ಲ, ಅಂಥವ್ರಿಗೆ ಯಾರು ಪಾಠ ಕಲಿಸ್ಬೇಕಂತ?
ಪಾಠ ಜನಗಳೇ ಪಾಠ ಕಲಿಸ್ತಾರೆ. ಭಾಳ ದಿವಸ ಬೇಕಾಗಿಲ್ಲ, ಜನಗಳು ಪಾಠ ಕಲಿಸ್ತಾರೆ ಅವ್ರಿಗೆ.
ದಲಿತರು ಪ್ರಜ್ಞಾವಂತರಾಗಿದ್ದಾರಾ ಸರ್ ಈಗ ನಿಮ್ಮ ನಾಲೆಡ್ಜ್ ಪ್ರಕಾರ ಅಪ್ಡೇಟ್ ಆಗಿದ್ದಾರಾ?
ಖಂಡಿತ ಎಲ್ಲ ಆಗ್ತಾಯಿದೆ.
ಯಾಕಂದರೆ ಹಿಂದೆ ಅವ್ರಿಗೆಲ್ಲ ಅವರಲ್ಲೇ ಪಂಗಡಗಳು ಮಾಡೋದು, ಬೇರೆ ಬೇರೆ ಮಾಡೋದು, ಅಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ಈಗ ಪರಿಶಿಷ್ಟ ಜಾತಿಯ ಸಮುದಾಯ ತುಂಬ ಆರ್ಗನೈಸ್ಡ್ ಆಗಿದೆ, ಎಜುಕೇಟೆಡ್ಗಳು ತುಂಬ ಇದ್ದಾರೆ, ತುಂಬ ಚಿಂತನಾಶೀಲರಿದ್ದಾರೆ, ಚಳುವಳಿಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ ಅನ್ನೋ ಮಾತಿದೆ. ತುಂಬ ಜಾಗೃತರಾಗಿದ್ದಾರೆ ಅಂತ ಅನಿಸುತ್ತೆ ಸರ್?
ಖಂಡಿತ ಖಂಡಿತ. ಈಗ ನಾನು ಉದಾಹರಣೆಗೆ ತಂತೆ ಈಗ ಒಳ ಮೀಸಲಾತಿ ಬಗ್ಗೆ ತಗೊಳ್ಳಿ. ಒಳ ಮೀಸಲಾತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಬುದ್ಧ ಸೀನಿಯರ್ ರಾಜಕಾರಣಿಗಳಾದಂಥ ಪರಮೇಶ್ವರ್ ಇರ್ಬೋದು, ಮಹದೇವಪ್ಪ ಇರ್ಬೋದು, ನನ್ನ ರಾಷ್ಟ್ರ ಮಟ್ಟದ ಮಲ್ಲಿಕಾರ್ಜುನ ಖರ್ಗೆ ಸರ್ ಇರ್ಬೋದು, ಎಸ್ ಎ ಮಹದೇವಪ್ಪ ಇರ್ಬೋದು, ಇವರೆಲ್ಲರೂ ಬಂದು ಇದು ಮಾಡಿ ಓಪನ್ ಮಾಡಿದ್ದಾರೆ, ಓಪನ್ ಚರ್ಚೆ ಮಾಡಿದ್ದಾರೆ. ಒಳ ಮೀಸಲಾತಿ ಬೇಕು, ಜನಸಂಖ್ಯೆ ಆಧಾರವಾಗಿ ಇದು ಕೊಡಬೇಕು ಮತ್ತು ಮೀಸಲಾತಿ ಅಂತ ಹೇಳಿದ್ದಾರೆ. ಅದೇ ರೀತಿ ತಾವು ಹೇಳಿದಂಗೆ ಬೇರೆ ಬೇರೆ ಪಕ್ಷದಲ್ಲೂ ಕೂಡ ಅದು ಚಿಂತನೆ ಬರಬೇಕು ಅವರಿಗೆ. ಯಾವುದೋ ಒಂದು ಪಕ್ಷದಲ್ಲಿ ಇದ್ಬಿಟ್ಟು ಅವ್ರದ್ದು ಅದರ ಗುಲಾಮರಾಗಿರಬಾರ್ದು. ಅವರು ಖಂಡಿತ ಹೊರಗಡೆ ಬರಬೇಕು. ಅವರು ಹೊರಗಡೆ ಬಂದು ಜನಕ್ಕೆ ಆಮೇಲೆ ಜನಗಳಲ್ಲೂ ಕೂಡ ನಾನು ಸಾಕಷ್ಟು ನೋಡ್ತಾ ಇದ್ದೀನಿ, ಎಲ್ಲರಲ್ಲೂ ಕೂಡ ಪ್ರಬುದ್ಧತೆ ಬಂದಿದೆ.
ಜನಕ್ಕೆ ಒಬಿಡಿಯಂಟ್ ಆಗಿರ್ಬೇಕು, ನಿಮ್ಮನ್ನು ಆಯ್ಕೆ ಮಾಡಿ ಜನಕ್ಕೆ.
ಈಗ ಸಾಮಾನ್ಯ ಜನತೆಯೂ ಕೂಡ ಇಲ್ಲಪ್ಪ ನಾವು ಯಾವುದು ಕಿತ್ತಾಡೋದು ಬೇಡ, ಅವ್ರ ಶೇರ್ ಅವ್ರು ತಗೊಳ್ಳಿ, ನಮ್ಮ ಶೇರ್ ನಾವು ತಗೊಳ್ಳೋಣ ಒಟ್ಟಾಗಿ.
ಓಕೆ ಸರ್.
ಆಮೇಲೆ ದಲಿತರಲ್ಲಿ ಯಾರು ಶೋಷಣೆಗೆ ಒಳಪಟ್ಟಿದ್ದಾರೋ, ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಜನಾಂಗ ಅವ್ರಿಗೆ ಅನ್ಯಾಯ ಆಗೋದು ಬೇಡ, ನಾವೆಲ್ಲರೂ ನಾವು ಸಮಾನವಾಗಿ ಹಂಚ್ಕೊಳ್ಳೋಣ ಅಂತೇಳಿ ಅವ್ರ ಮನಸ್ಸಲ್ಲಿ ಬಂದಿದೆ, ಮನಸ್ಥಿತಿ ಬಂದಿದೆ.
ಸರ್, ಅಲ್ಟಿಮೇಟ್ಲಿ ಒಂದು ಒಳ ಮೀಸಲಾತಿಯ ಕ್ರೆಡಿಟ್ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಬೇಕಾ, BJPಗೆ ಸೇರ್ಬೇಕಾ, JDSಗೆ ಸೇರ್ಬೇಕಾ ಅನ್ನೋ ವಿಚಾರ ಚರ್ಚೆ ಆಗ್ತಾ ಇದೆ.
ಯಾರು ಆಚರಣೆ ತರ್ತಾರೋ ಅವ್ರಿಗೆ ಕಾಂಗ್ರೆಸ್ ಪಕ್ಷ ಆಚರಣೆ ತರಲಿ. ಈಗ BJP ಸರ್ಕಾರಕ್ಕೆ ಅವಕಾಶ ಇತ್ತು, ಮಾಡಲೇ ಇಲ್ಲ, ಬರೀ ನಾಟಕ ಮಾಡಿಬಿಟ್ರಲ್ಲ. BJP ಸರ್ಕಾರ ಘೋಷಣೆ ಮಾಡಿತ್ತು, ಇದೇ ಯಡಿಯೂರಪ್ಪ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ದಾರೆ, ನಾವು ತಂದೆ ತರ್ತೀವಿ ಮೀಸಲಾತಿ, ಒಳ ಮೀಸಲಾತಿ ಅಂತ. ಅವ್ರ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ಇತ್ತು, ರಾಜ್ಯ ಸರ್ಕಾರದಲ್ಲಿ ಇತ್ತು, ಅದ್ರ ಬಗ್ಗೆ ಮಾತಾಡಲಿ, ಪ್ರಣಾಳಿಕೆಯಲ್ಲೇ ಹಾಕಿದ್ರು. ಆಮೇಲೆ ಅದೇ ದಲಿತ ನಾರಾಯಣ ಸ್ವಾಮಿ ಅಂತಲೂ ತರಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ, ಅಂಥ ಮಂತ್ರಿಗಳು BJPಲಿದ್ದಾರೆ. ಸೊ ಈಗ ಆ ಥರ ಅಲ್ಲ, ಸಿದ್ದರಾಮಯ್ಯನವರು ಹೇಳಿದರು ನಾನು ಒಳ ಮೀಸಲಾತಿ ತರ್ತೇನೆ ಅಂತ. ಈಗ ಅವ್ರು ಬದ್ಧರಾಗಿದ್ದಾರೆ, ಘೋಷಣೆ ಮಾಡಿದ್ದಾರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದಾರೆ.
ಕ್ರೆಡಿಟ್ ಕಾಂಗ್ರೆಸ್ಗೆ ಅಂತೀರಾ?
ಖಂಡಿತ ಖಂಡಿತ ಕಾಂಗ್ರೆಸ್ ಹೋಗ್ತದೆ.
Thank you sir. Ultimately ಇವತ್ತು ನಿಮ್ಮ ನಾಯಕರ ಭವಿಷ್ಯ ನಿರ್ಧಾರ ಆಗ್ತಿದೆ. ನಿಮ್ಮ DCM CM ಇಬ್ಬರ ಹಣೆ ಬರ ಇವತ್ತು ಮಧ್ಯಾಹ್ನಕ್ಕೆ ತೀರ್ಮಾನ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಈ ಕಾನೂನು ಸಮರ ಮತ್ತು ಈ ರೀತಿಯ ಭ್ರಷ್ಟಾಚಾರದ ಆರೋಪದಿಂದ ಹೊರಗಡೆ ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆಯಾ ಅಂತ?
ಖಂಡಿತ ಸಿದ್ದರಾಮಯ್ಯನವರು ಸಾಹೇಬರು ಯಾವುದೇ ಅಧಿಕಾರ ದುರುಪಯೋಗ ಮಾಡಿಕೊಂಡಿಲ್ಲ. ಅವರು ಶುದ್ಧ ಹಸ್ತರು ಮತ್ತು ಶುದ್ಧ ಚರಿತ್ರೆ ಇರ್ತಕ್ಕಂಥವ್ರು. ಕಳೆದ ಅದು 2013-18ರವರೆಗೆ ಒಳ್ಳೆಯ ಆಡಳಿತ ಕೊಟ್ಟಿದ್ದಾರೆ, ಸ್ವಚ್ಛವಾದ ಆಡಳಿತ ಕೊಟ್ಟಿದ್ದಾರೆ, ಮತ್ತು ದಕ್ಷವಾದ ಆಡಳಿತ ಕೊಟ್ಟಿದ್ದಾರೆ. ಯಾವುದೇ ಇದು ಪ್ರಕರಣಗಳಿಗೆ ಅವಕಾಶ ಕೊಟ್ಟಿಲ್ಲ. ಮತ್ತು ಈಗಲೂ ಕೂಡ ಅವ್ರು ಬಂದಿರತಕ್ಕಂಥ ನಿರಾಧಾರವಾದಂಥ ಆರೋಪ, ಅವ್ರ ಕುಟುಂಬದಲ್ಲಿ ಬಂದಿರತಕ್ಕಂಥ ಅವ್ರ ಮಿಸಸ್ ಬಂದಿರತಕ್ಕಂಥದ್ದನ್ನು ಅನಾವಶ್ಯಕ ಇವರು ತಂದಿದ್ದಾರೆ. ಇವ್ರ ಪಾತ್ರ ಎಲ್ಲೂ ಇಲ್ಲ. ಇವರು ಎಲ್ಲೂ ಕೂಡ ಇವರ ಅಧಿಕಾರ ದುರುಪಯೋಗ ಮಾಡಿಕೊಂಡಿಲ್ಲ. ಸೊ ಅವರಿಗೆ ಇಲ್ಲದ ಸಲದ ಆರೋಪ ಮಾಡಿ ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತೇಳಿ BJPಯವರು ಹುನ್ನಾರ ಅಷ್ಟೇ. ಅದು ಬಿಟ್ಟರೆ ರಾಜ್ಯಪಾಲರು ದುರ್ಬಳಕೆ ಎಲ್ಲ 100% ದುರ್ಬಳಕೆ ಆಗಿದೆ. ಇವರು ಭಾರತೀಯ ಜನತಾ ಪಾರ್ಟಿಯವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮಾಡ್ತಿದ್ರು. ಇವರು ಆ್ಯಕ್ಚುಲಿ ಅಲ್ಲಿ ಅದು ಆ ರಾಜ್ಯದ ರಾಜ್ಯಪಾಲ ಅಂತ ಹೇಳಿದ್ರೆ ಅವರು ಎಲ್ಲವನ್ನೂ ಸಮಾನಾಗಿ ನೋಡ್ಕೋಬೇಕು. ಬಟ್ ಅಲ್ಲಿ ಒಬ್ಬ ರಾಜಕಾರಣಿಯಾಗಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಇವ್ರದ್ದು ಗವರ್ನರ್ಗೆ ಅನ್ಫಿಟ್ ಅಂತ ಹೇಳ್ತೀನಿ ನಾನು. ಅಲ್ಲಿ 31ನೇ ತಾರೀಕು ಇಡೀ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಶಾಸಕರು ಅಲ್ಲಿ ಹೋಗಿ ಘೆರಾವ್ ಮಾಡ್ತಿದ್ದೀವಿ. ಹೋರಾಟ ಸತ್ಯಕ್ಕೋಸ್ಕರ ವ್ಯತಿರಿಕ್ತ ಆದರೆ ಸತ್ಯ ನಾನು ಹೇಳ್ತೀನಿ, ಒಂದು ಪಕ್ಷ ವ್ಯತಿರಿಕ್ತ ಆದರೆ ಕರ್ನಾಟಕದಲ್ಲಿ ಕ್ರಾಂತಿ ಆಗುತ್ತೆ.
ಒಂದು ವೇಳೆ ವ್ಯತಿರಿಕ್ತ ಆದರೆ ಇಲ್ಲಿ ರಾಜ್ಯದ ಹೈಕೋರ್ಟ್ನಲ್ಲಿ
ಕಲ್ಯಾಣದ ಕ್ರಾಂತಿ ಆದಂಗೆ ಇಲ್ಲೂ ಕ್ರಾಂತಿ ಆಗುತ್ತೆ. ಏನೇನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಏನು ಬೇಕಾದರೂ ಆಗ್ಬೋದು. ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನಾದರೂ ಅಪ್ಪಿ ತಪ್ಪಿ ಈ ದೇಶದಲ್ಲಿ ಅವತ್ತು ಅವ್ರಿಗೆ ಅವ್ರ ಅಧಿಕಾರಕ್ಕೆ ಚ್ಯುತಿ ಬಂದರೆ ರಕ್ತ ಕ್ರಾಂತಿ ಆದರೂ ನಾನು ಹೇಳೋಕ್ಕಾಗೋದಿಲ್ಲ. ಅಂಥದ್ದು ಆಗ್ಬೋದು ಬೇಕಾದರೆ. ಅದು ಆಗಬಾರ್ದು. ಬಟ್ ಜನಗಳು ನಾವು ಹೇಳೋಕ್ಕಾಗಲ್ಲ, ಜನಗಳ ಮನಸ್ಸು ಹೆಂಗೆ ಬರುತ್ತೆ, ಏನು ಬರ್ತದೋ.
ಕಾನೂನು ಹೋರಾಟ ಹೇಗಿದೆ?
ಕಾನೂನು ಹೋರಾಟ, ಖಂಡಿತ ಕಾನೂನು ಹೋರಾಟ ಮುಂದುವರಿಸ್ತೀವಿ ನಾವು.
ಸುಪ್ರೀಂ ಕೋರ್ಟ್ ಗಂಟ ಹೋಗಿ
ಕಾನೂನು ಹೋರಾಟ ಸುಪ್ರೀಂ ಕೋರ್ಟ್ ರೆಡಿ ಆಗಿದ್ದೀವಿ ನಾವು. ಒಂದು ಪಕ್ಷದ ಹೆಚ್ಚು ಕಡಿಮೆ ಆಯ್ತಂದರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೇವೆ.
ಕೇಂದ್ರ ಸರ್ಕಾರದಕ್ಕಿಂತ ನಿಮಗೆ ಡಾಕ್ಟರ್ ಬಾಬಾ ಸಾಹೇಬ್ ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಮೇಲೆ ತುಂಬ ನಂಬಿಕೆ ಇದೆ.
ಸಂವಿಧಾನ ನಂಬಿಕೆ ಇದೆ ಅವ್ರಿಗೆ. ಸಂವಿಧಾನ ದುರುಪಯೋಗ ಮಾಡ್ಕೋತಿರೋರು ಅವರು, ಭಾರತೀಯ ಜನತಾ ಪಾರ್ಟಿಯವರು. ಈಗ ಗವರ್ನರ್ ಆ್ಯಕ್ಟ್ ಮಾಡ್ತಿರೋದು ಹಾಗೆ ಒಂದು ಪಕ್ಷದ ಕಡೆ ಇದ್ದು ಮಾಡ್ತಾಯಿದ್ದಾರೆ. ಅವರು ಸಂವಿಧಾನ ಪ್ರಕಾರ ಕೆಲಸ ಮಾಡ್ತಾ ಇಲ್ಲ. ಆದ್ದರಿಂದ ಸಂವಿಧಾನದ ಅಪ್ರೋಚ್ ಹೋಗ್ತೀವಿ. ಖಂಡಿತ ನಮಗೆ ಸುಪ್ರೀಂ ಕೋರ್ಟ್ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ ನಾವು.
ಸಿದ್ದರಾಮಯ್ಯನವರು ರಾಜೀನಾಮೆ ಕೂಡ ಪ್ರಶ್ನೆ ಇಲ್ಲ.
ಪ್ರಶ್ನೆನೇ ಇಲ್ಲ, ಪ್ರಶ್ನೆ ರಾಜೀನಾಮೆ ಕೊಡೋದು ಉದ್ಭವಿಸೋದಿಲ್ಲ, ಕೊಡೋದು ಇಲ್ಲ, ಅವರು ಕೊಡೋಕೆ ಬಿಡೋದು ಇಲ್ಲ ಪಕ್ಷದವರು. ಇಡೀ ಕಾಂಗ್ರೆಸ್ ಪಕ್ಷ ಪೂರ್ತಿ ಅವರ ಹಿಂದೆ ಇದೆ.
ಸಿದ್ದರಾಮಯ್ಯ ಅವ್ರು ಏನಾದ್ರು ಅರೆಸ್ಟ್ ಮಾಡಿದ್ರೆ 136 ಜನ ಶಾಸಕರು, ಉಳಿದಂಥ ಕಾಂಗ್ರೆಸ್ನ MLCಗಳು ಕೂಡ ಜೈಲ್ಗೆ ಹೋಗಕ್ಕೆ ರೆಡಿ ಇದ್ದಾರಂತೆ, ನಿಜನಾ?
ಎಲ್ರಿಗೂ ಖಂಡಿತ ಖಂಡಿತ ಎಲ್ಲರೂ ಜೈಲು ಹೋಗ್ತಿದ್ರೆ ನಾವೆಲ್ಲ ಹೋಗಿ ಗವರ್ನರ್ ಆಫೀಸ್ ಮುತ್ತಿಗೆ ಹಾಕ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾದಂತಹ ಡಾಕ್ಟರ್ ತಿಮ್ಮಯ್ಯ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.